ಆ ಕಡೆ ಬನ್ನಿ, ಈ ಕಡೆ ಬನ್ನಿ. ಜಿಲ್ಲಾ ಮಟ್ಟದಲ್ಲಿ ಸರ್ಕಾರಿ ನೌಕರರ ಕ್ರೀಡಾಕೂಟ, ಅದರಲ್ಲಿ ನಮ್ಮ ಸುಬ್ಬರಾಜ ಅರಸು
ಎಲ್ರಿಗೂ ನಮಸ್ಕಾರ. ದಿನಾಂಕ 7 ಮತ್ತು 8 ಏಪ್ರಿಲ್ 2025ರಂದು ತುಮಕೂರಿನಲ್ಲಿ ನಡೆದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ವತಿಯಿಂದ 2024-25ನೇ ಸಾಲಿನ ತುಮಕೂರು ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳು. ಇದರಲ್ಲಿ RDPR ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ತಾಲೂಕ್ ಪಂಚಾಯತಿ ಸಿರಾ, ಗ್ರಾಮ ಪಂಚಾಯತಿ ಚಿನ್ನೇನಹಳ್ಳಿ, ಚಿನ್ನೇನಹಳ್ಳಿ ಗ್ರಾಮ ಪಂಚಾಯತಿ PDO ಆದ ನಾನು ಸುಬ್ಬರಾಜ ಅರಸ್ VR ಎಲ್ಲ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಭಾಗಿಯಾಗಿ ಒಟ್ಟು 5 ಪದಕಗಳು, ಅದರಲ್ಲಿ 2 ಪ್ರಥಮ, 1 ದ್ವಿತೀಯ ಹಾಗೂ 2 ತೃತೀಯ ಪದಕಗಳನ್ನು ಪಡೆದು ಒಂದು ಖುಷಿಯಾದ ವಿಚಾರ. ಈ ಹಿಂದೆ ಪಡೆದಿದ್ರು ಸಹ ಒಂದು ವಿಶಿಷ್ಟವಾಗಿ ಮತ್ತು ಅದ್ವಿತೀಯವಾಗಿ 5 ಪದಕಗಳನ್ನು ಪಡೆದಿರೋದು ಇದೇ ಮೊದಲು ಬಾರಿಗೆ. ಹಾಗಾಗಿ ಈ ಸಂದರ್ಭದಲ್ಲಿ ಎಲ್ಲ ಸಹಕರಿಸಿದ ನಮ್ಮ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಹರೀಶ್ ಆರ್ ಸರ್ ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಜೊತೆಗೆ ಎಲ್ಲ ಆ ಸಂದರ್ಭದಲ್ಲಿ ಎಲ್ಲ ಪ್ರೋತ್ಸಾಹಿಸಿದ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರಗಳು ಸಹ ಈ ಸಂದರ್ಭದಲ್ಲಿ ವಂದನೆಯನ್ನು ಸಲ್ಲಿಸ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you.
So ಎಲ್ರಿಗೂ ನಮಸ್ಕಾರ. ಈಗ ತಾನೇ ನಮ್ಮ ಸುಬ್ಬರಾಜ್ ಅರಸ್ ಅವರು ಮಾತನಾಡೋದನ್ನ ಕೇಳಿಸ್ಕೊಂಡ್ರಿ ನೀವು. ಏನಂದ್ರೆ ಯಾರು ಬೆಸ್ಟ್ ಪರ್ಫಾರ್ಮರ್ ಇರ್ತಾರೆ ಅವ್ರೆಲ್ಲಾ ವಿಷಯದಲ್ಲೂ ಬೆಸ್ಟ್ ಪರ್ಫಾರ್ಮರ್ ಇರ್ತಾರೆ ಅನ್ನೋದಕ್ಕೆ ಈಗ ನಮ್ಗೆ ಕೆಲಸ ಅಂತ ಬಂದ್ರೆ ವಿವಿಧ ವಿಷಯಗಳ ತರಬೇತಿ ಕೊಡ್ಲಿಕ್ಕೆ ಯಾರಾದ್ರೂ ಮಾಸ್ಟರ್ ಟ್ರೈನರ್ ಇದಾರೆ ನಮ್ಮ ತಾಲೂಕಲ್ಲಿ ಅಂತ ನೋಡಿದ್ರೆ ನಮ್ಗೆ ಫಸ್ಟ್ ನಮ್ಮ ಕಣ್ಣಿಗೆ ಕಾಣಿಸೋದು, ನಮ್ಗೆ ನೆನಪಾಗೋದು ಸುಬ್ಬರಾಜ್ ಅರಸ್ ಅವರು. ಸೊ ಇಲಾಖೆಗೆ ಸೇರಿದಾಗಿಂದ ಇಲಾಖೆಯ ಕೆಲಸಗಳಾಗ್ಲಿ, ಸಾರ್ವಜನಿಕರಿಗೆ ಇನ್ ಟೈಮ್ ಸ್ಪಂದಿಸೋದಾಗ್ಲಿ, ಮತ್ತೆ ನಿಯಮಬದ್ಧವಾಗಿ ಕಾನೂನು ಪ್ರಕಾರ ಕೆಲಸಗಳನ್ನ ಕಾಲಮಿತಿಯೊಳಗೆ ಮಾಡ್ಕೊಡೋದಾಗ್ಲಿ, ಜೊತೆಗೆ ತಮ್ಗೆ ಗೊತ್ತಿರೋ ನಾಲೆಡ್ಜ್ನ ತುಂಬಾ ಸರಿ ಏನಾಗ್ತದೆ, ಕೆಲವು ರಿಸೋರ್ಸಸ್ ಇರ್ತಾರೆ, ಅವರಲ್ಲಿ ನಾಲೆಡ್ಜ್ ಇರ್ತದೆ, ಆದ್ರೆ ಅದನ್ನ ಹಂಚ್ಕೊಳ್ಳೋದ್ರಲ್ಲಿ ಬಹಳ ಹಿಂಜರಿಕೆ ಇರುತ್ತೆ. ಆಮೇಲೆ ಅವ್ರಿಗೆ ಗೊತ್ತಿರೋದ್ರಲ್ಲಿ ಭಾಗಶಃ ಮಾತ್ರ ಹಂಚ್ಕೊಳ್ಳೋದು, ಇನ್ನೊಂದಷ್ಟು ನಮ್ಮ ಮೇಲೆ ಡಿಪೆಂಡ್ ಆಗಿರ್ಲಿ, ನಮ್ಮನ್ನ ಏನೇ ಡೌಟ್ ಬಂದ್ರು ನಮ್ಮನ್ನ ಪದೇ ಪದೇ ಕೇಳ್ತಾ ಇರ್ಲಿ ಅನ್ನೋ ರೀತಿ ವಾತಾವರಣ ಇಟ್ಕೊಳ್ಳಿಕ್ಕೆ ಬಯಸುವಂತ ಕೆಲವು ಸಂಕುಚಿತ ಮನೋಭಾವಗಳನ್ನು ನಾವು ನೋಡಿರ್ತೀವಿ. ಆದ್ರೆ ಅಂತ ಎಲ್ಲ ಸಂಕುಚಿತ ಮನೋಭಾವನ ಮೀರಿದಂತ ವ್ಯಕ್ತಿತ್ವ ಸುಬ್ರಾಜ್ ಅರಸ್ ಅವ್ರದ್ದು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ತಮಗೆ 10 ಗೊತ್ತಿದ್ರೆ 11ನೇ ಪ್ರಶ್ನೆ ಕೇಳಿದ್ರೆ ಗೊತ್ತಿಲ್ಲ ಅಂದ್ರೆ ತಿಳ್ಕೊಂಡು ಅವರು ಇತರೆ ಅವ್ರಿಗೆ ಗೈಡ್ ಮಾಡಿ ಅನೇಕ ವಿಷಯಗಳು, ಅನೇಕ ಯೋಜನೆಗಳು, ಅನೇಕ ಮಾರ್ಗಸೂಚಿಗಳ ವಿಚಾರದಲ್ಲಿ is like a go to person. ಅಂದ್ರೆ ಯಾರಿಗೆ ಏನೇ ಒಂದು ಸಣ್ಣ ಡೌಟ್ ಬಂದ್ರೆ ಒಂದು ಪ್ರೊಸೀಜರಲ್ ಆಗ್ಲಿ ಅಥವಾ ಬೇರೆ ಬೇರೆ ವೆಬ್ಸೈಟ್ಸ್ ಅಲ್ಲಿ ಒಂದು ತಾಂತ್ರಿಕವಾಗಿ ಆಗ್ಲಿ, ನಮ್ಮ ಪಂಚತಂತ್ರ ವೆಬ್ಸೈಟ್ ಇರ್ಲಿ, ಈ ಗ್ರಾಮ್ ಸ್ವರಾಜ್ ವೆಬ್ಸೈಟ್ ಇರ್ಲಿ, ನರೇಗಾ ಜಾಲತಾಣ ಇರ್ಲಿ, ಈ ಸ್ವತ್ತು ವಿಚಾರಗಳಾಗ್ಲಿ, ಯಾವುದೇ ವಿಚಾರದಲ್ಲಿ ಅದು ಆಡಳಿತಾತ್ಮಕ ವಿಷಯವಾಗ್ಲಿ ಅಥವಾ ತಾಂತ್ರಿಕ ವಿಚಾರವಾಗ್ಲಿ, ಏನಾದ್ರೂ ಒಂದ್ ಸಣ್ಣ ಅನುಮಾನ ಇದ್ರೆ, ಸಣ್ಣ ಡೌಟ್ ಇದ್ರೆ, ಯಾರನ್ನಾದ್ರೂ ಕೇಳ್ಬೇಕು ಅಂತ ಅಂದ್ಕೊಂಡ್ರೆ ಅದು ಗ್ರಾಮ ಪಂಚಾಯತ್ DEO ಆಗಿರ್ಲಿ, SDA ಇರ್ಲಿ, ಸೆಕ್ರೆಟರಿ ಇರ್ಲಿ, ಅಥವಾ ಅವರ ಸಹೋದ್ಯೋಗಿ PDOಗಳಿರ್ಲಿ, ಸಮಟೈಮ್ಸ್ ನಮ್ಮ ಆಫೀಸಿಂದ ಯಾವ್ದಾದ್ರು ಒಂದು ವಿಚಾರದಲ್ಲಿ ಏನಾದ್ರು ಬೇಕು ಅಂದ್ರೂ ಅವರು ನಮ್ಮ ಕೇಸ್ ವರ್ಕರ್ಗಳು ಅವ್ರಿಗೆ ಮಾತಾಡೋದನ್ನು ನೋಡಿದೀನಿ. ಸೊ ಹಂಗಾಗಿ ಎಲ್ಲರಿಗೂ ನಮ್ಮ ಕಚೇರಿ ಕೆಲಸದ ವಿಷಯದಲ್ಲಿ ಹೇಗೆ ಎಲ್ಲರಿಗೂ ಬೇಕಾದವರು, ಎಲ್ಲ ಹೇಗೆ ಎಲ್ಲದರಲ್ಲೂ ಮುಂಚೂಣಿಲಿದ್ದು ಎಲ್ರಿಗೂ ಮಾರ್ಗದರ್ಶನ ಕೊಡ್ತಾರೆ, ಅದೇ ರೀತಿ ತಮ್ಮ ತಮ್ಮ ವೈಯಕ್ತಿಕ ಆರೋಗ್ಯವನ್ನ, ವೈಯಕ್ತಿಕ ಸ್ವಾಸ್ಥ್ಯವನ್ನ ಕಾಪಾಡ್ಕೊಳ್ಳೋದ್ರಲ್ಲಿ ಹೇಗೆ ಕ್ರೀಡೆ, ಈ ತರ ಇತರೆ ಚಟುವಟಿಕೆಗಳು ಹೇಗೆ ಒಂದು ಉತ್ತಮವಾದ ಪರಿಣಾಮ ಬೀರುತ್ತೆ, ಅಂಥದ್ರಲ್ಲಿ ಕೂಡ ನಮ್ಮನ್ನ ನಾವು ತೊಡಗಿಸ್ಕೋಬೇಕು ಅನ್ನೋದ್ರ ಅದರಲ್ಲೂ ಕೂಡ ಮುಂಚೂಣಿಯಲ್ಲಿದ್ದು 5 ವಿವಿಧ ಅವಾರ್ಡ್ಸ್ ನ ತಗೊಂಡ್ ಬಂದಿದ್ದಾರೆ. ಮೊನ್ನೆ ಏನು ಜಿಲ್ಲಾ ಮಟ್ಟದಲ್ಲಿ ನಡೀತು ಸರ್ಕಾರಿ ನೌಕರರ ಕ್ರೀಡಾಕೂಟ. ಸೊ ಎಲ್ಲ ವಿಚಾರಗಳಲ್ಲಿ ನಮಗೆ ಒಂದು ಮೇಲ್ಪಂಕ್ತಿಯನ್ನ ಹಾಕೊಟ್ಟು ನಮ್ಮ ಎಲ್ಲ PDOಸ್ಗೆ ಒಂದು ಉತ್ತಮವಾದ ಮಾದರಿಯನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸುಬ್ರಾಜ್ ಅರಸ್ ಅವರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಸಂದರ್ಭದಲ್ಲಿ ಇಂಥ ಯಾವುದೇ ವಿಚಾರಗಳಲ್ಲಿ ನಮ್ಮ ಬೆನ್ನಿಗೆ ಸದಾ ನಿಲ್ಲುವ ನಮ್ಮ ನೆಚ್ಚಿನ CEO sir ಆದಂತ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಶ್ರೀ ಪ್ರಭು ಸರ್ ಅವ್ರಿಗೆ ಕೂಡ ನಾವು ನಮ್ಮನ್ನ ನಾವು ವ್ಯಕ್ತಪಡಿಸಲಿಕ್ಕೆ ಎಲ್ಲ ವೇದಿಕೆಗಳಲ್ಲಿ ಅತ್ಯಂತ ಮುಕ್ತವಾದ ವಾತಾವರಣ ಕೊಟ್ಟಿರೋದಕ್ಕೆ ನಾವು ನಮ್ಮ CEO sir ಕೂಡ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ ಅವ್ರಿಗೆ ಅಭಿನಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ನಮಸ್ಕಾರ, ನಾನು ನಾಗರಾಜ್ ಅಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಶಿರಾ ಶಾಖೆಯ ಅಧ್ಯಕ್ಷರು ಮತ್ತೆ ತಾವರೆಕೆರೆ ಗ್ರಾಮ ಪಂಚಾಯತ್ PDO ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಕಳೆದ 7 ಮತ್ತು 8ನೇ ತಾರೀಕು ತುಮಕೂರಿನಲ್ಲಿ ನಡೆದಂತ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆ, ಇದರಲ್ಲಿ ಶಿರಾ ತಾಲೂಕಿಂದ ಸುಮಾರು 200 ಜನ ಪಾರ್ಟಿಸಿಪೇಷನ್ ಮಾಡಿದ್ರು. ಅವರೆಲ್ಲರೂ ಕೂಡ ಮೊದಲಿಗೆ ಅಭಿನಂದನೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎರಡನೇದಾಗಿ ನಮ್ಮ ಇಲಾಖೆಯಿಂದ ಸುಬ್ರಾಜ್ ಅರಸ್ ಮತ್ತೆ ರಾಜಶೇಖರ್ ಇಬ್ರು ವಿನ್ನರ್ಸ್ ಆಗಿ ಹೊರಹೊಮ್ಮಿದ್ದಾರೆ. ಅದರಲ್ಲಿ ಸುಬ್ರಾಜ್ ಅರಸ್ ಅವರು 5 ಗೇಮ್ಗಳಲ್ಲಿ ಪ್ರಥಮ ಮತ್ತು ದ್ವಿತೀಯ ಹಾಗೂ ತೃತೀಯ ಸ್ಥಾನಗಳನ್ನ ಪಡ್ಕೊಂಡು ಈಗ ರಾಜ್ಯ ಮಟ್ಟಕ್ಕೆ ಆಲ್ಮೋಸ್ಟ್ 3 ಗೇಮ್ಗಳಲ್ಲಿ ರಾಜ್ಯ ಮಟ್ಟಕ್ಕೆ ಅವರು ಆಯ್ಕೆ ಆಗಿದ್ದಾರೆ. ಮತ್ತೆ ನಮ್ಮ ರಾಜಶೇಖರ್ ಅವರು ಕೂಡ ರಾಜ್ಯ ಮಟ್ಟಕ್ಕೆ ಒಂದು ಗೇಮ್ ಅಲ್ಲಿ ಆಯ್ಕೆ ಆಗಿದ್ದಾರೆ. ಅವರಿಬ್ಬರು ಕೂಡ ನಾನು ನಮ್ಮ ತಾಲೂಕ್ ಪಂಚಾಯತಿ ವತಿಯಿಂದ ಮತ್ತು ಶಿರಾ ಘಟಕದಿಂದ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಮುಂದೆ ಕೂಡ ರಾಜ್ಯ ಮಟ್ಟದಲ್ಲಿ ಅವರು ಜಯಶೀಲರಾಗಿ ನಮ್ಮ ತಾಲೂಕಿಗೆ ಒಳ್ಳೆ ಹೆಸರನ್ನ ತರಲಿ ಅಂತ ಕೂಡ ಆಶಿಸ್ತೇನೆ. ಸುಬ್ರಾಜ್ ಅರಸ್ ಅವರು ವಿಶಿಷ್ಟ ವ್ಯಕ್ತಿತ್ವವುಳ್ಳವರು. ಅವರು ಭಾಗವಹಿಸಿರೋದು 10,000 ಮೀಟರ್ ಅಂದ್ರೆ 10 ಕಿಲೋಮೀಟರ್ಸ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಿದ್ದಾರೆ ಅವರು. ಅಬೌವ್ 50 ಇದ್ದು now he's looking very smart. ಯಾಕೆಂದ್ರೆ ಅವರು ತುಂಬಾ ಕಷ್ಟಪಟ್ಟು ಅದರಲ್ಲಿ ಪ್ರಯತ್ನ ಮಾಡ್ತಿದ್ದಾರೆ ಈ ಏಜ್ ಅಲ್ಲಿ. ಈವನ್ 35 ಏಜ್ ಇರೋ ಹುಡುಗರುಗಳು ನಮ್ಮಲ್ಲಿ ಈ 1 ಕಿಲೋಮೀಟರ್ ಓಡ್ಲಿಕ್ಕೆ ಕಷ್ಟಪಡ್ತಾರೆ, ನಡಿಲಿಕ್ಕೆ, ಓಡ್ಲಿಕ್ಕೆಲ್ಲ. ಅಂತದ್ರಲ್ಲಿ 10 ಕಿಲೋಮೀಟರ್ ನ ಓಡಿದಾರೆ ಅವರು. Really congratulation to you, Subraj Aras. ನಮ್ಮ ಟೀಮ್ ಯಾವತ್ತೂ ನಿಮ್ ಜೊತೆ ಇರುತ್ತೆ. ಸಾಹೇಬ್ರು ಕೂಡ ನಮ್ಗೆ ಯಾವಾಗಲೂ ಕೂಡ ಎಲ್ಲಾ ವಿಚಾರದಲ್ಲಿ, ಅದು ನಮ್ಮ ಏನು ಪ್ರೊಫೆಷನ್ ಆಗಿರ್ಬೋದು ಅಥವಾ ನಮ್ಮ ಕ್ರೀಡೆ ಆಗಿರ್ಬೋದು, ಅವ್ರು ಬಂದ ತಕ್ಷಣ ನಮಗೆ ಫಸ್ಟ್ ಮಾಡ್ಕೊಟ್ರು, ಇಲ್ಲಿ ಒಂದು ಕೋರ್ಟ್ ಮಾಡ್ಕೊಟ್ರು, ಒಂದು ಒಳ್ಳೆ ಸ್ಪೋರ್ಟ್ಸ್ ನ ಆರ್ಗನೈಸ್ ಮಾಡಿದ್ವಿ ಒಂದಷ್ಟು, ಅದು ಕೂಡ ಪ್ರಗತಿಯಲ್ಲಿದೆ. ಆ ನಂತರ ಈ ರೀತಿ ಎಲ್ಲಾ ವಿಚಾರಗಳು ಕೂಡ ಸಪೋರ್ಟ್ ಮಾಡ್ತಾರೆ. ಅವ್ರು ಹೇಳಿದಾಗೆ ನಮ್ಮ ಸಿಇಒ ಸಾಹೇಬ್ರಂತೂ ಕೂಡ ಎಲ್ಲಾ ವಿಚಾರಗಳಲ್ಲೂ ಕೂಡ ನಮ್ಗೆ ಯಾವಾಗಲೂ ಕೂಡ ಗೈಡೆನ್ಸ್ ಮಾಡ್ತಾರೆ. ನಾವು ಮುಂದಿನ ದಿನಗಳಲ್ಲಿ ಕೂಡ ಇದನ್ನ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಈ ಪಂಕ್ತಿನ ಅಂತ ಹೇಳಿ ತಮ್ಮೆಲ್ಲೆಲ್ಲ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಹೆಸರು ರಾಜಶೇಖರ್ ಅಂತ, ಶಿರಾ ತಾಲೂಕು ಮಾಗೋಡು ಗ್ರಾಮ ಪಂಚಾಯತಿ PDO. ಅಲ್ಲಿ ನಾವು ಕೂಡ ಈಗ ಏನು ಕ್ರೀಡಾಕೂಟದಲ್ಲಿ ಭಾಗಿಯಾಗಿ 800 ಮೀಟ್ರಲ್ಲಿ ಸೆಕೆಂಡ್ ಬಂದು ಮತ್ತು 400 ಮೀಟ್ರಲ್ಲಿ ಕೂಡ ಸೆಕೆಂಡ್ ಬಂದು, ಹಾಗೆ ಏನು ಫಿಸಿಕಲಿ ಮತ್ತು ಮೆಂಟಲಿ ಸ್ಟ್ರಾಂಗ್ ಇರಬೇಕು ಅಂದರೆ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು ಮತ್ತು ಸ್ಪೋರ್ಟ್ಸ್ ಇವೆಂಟ್ಸು ಎಲ್ಲ ಆಕ್ಟಿವ್ ಅಲ್ಲಿದ್ದರೆ ಬಾಡಿ ಚೆನ್ನಾಗಿರುತ್ತೆ, ಮೆಂಟಲಿ ಕೂಡ ಸ್ಟ್ರಾಂಗ್ ಇರುತ್ತೆ ಅಂತ ನಮ್ಮ ಯುವ ಸಾಹೇಬರು ಹೇಳ್ತಾರೆ, ಸಿಇಒ ಸಾಹೇಬರು ಹೇಳ್ತಾರೆ ಎಲ್ಲ ಮೀಟಿಂಗ್ಗಳಲ್ಲೂ ಕೂಡ. ಹಾಗೇನೆ ನಾವು ರಿಟೈರ್ಡ್ ಆರ್ಮಿ ಆಗಿರೋದ್ರಿಂದ ಅದನ್ನು ಫಸ್ಟಿಂದನೂ ಅಳವಡಿಸ್ಕೊಂಡಿದ್ದೀವಿ. ಹಾಗಾಗಿ ಲಾಸ್ಟ್ 2 ವರ್ಷದಿಂದ ಸುಬ್ಬರ್ಸ್ ಅವರು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಅದು ಅತ್ಯುತ್ತಮವಾಗಿ ಪ್ರಾಕ್ಟೀಸ್ ಮಾಡಿದ ಈ ಸತಿ ಅವರು ಪ್ರಥಮ ಸ್ಥಾನ ಗಳಿಸ್ಕೊಂಡಿದ್ರು ನಮ್ಮ ತಾಲೂಕಿಂದ. ಹಾಗೆ ನಾವು ಕೂಡ ದ್ವಿತೀಯ ಸ್ಥಾನ ಬಂದಿದ್ದೀವಿ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಯಾದಂಥ ಹರೀಶ್ ಸರ್ ಅವ್ರಿಗೂ ಮತ್ತು ಸಿಇಒ ಪ್ರಭು ಸರ್ ಅವ್ರಿಗೂ, ನಮ್ಮ ಅಧ್ಯಕ್ಷರಾದ ನಾಗರಾಜ್ ಅವ್ರಿಗೂ, ಎಲ್ಲರಿಗೂ ವಂದಿಸ್ತಾ ನಾವು ಎರಡು ಮಾತನಾಡೋ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಮುಗಿಸ್ತಾ ಇದ್ದೀನಿ. Thank you.